ನಾವು ಸರಿಗಿಲ್ಲೋ ನಮ್ಮ ಟೈಮ್ ಸರಿಗಿಲ್ಲೋ ಗೊತ್ತಿಲ್ಲ. ಮತ್ತೆ ಲೋಡ್ ಆಗಿರೋ ಗಾಡಿ ಅನ್ಲೋಡ್ ಆಗಕ್ಕೆ 3 ದಿನ ಟೈಮ್ ತಗೋತು. ನಮಸ್ಕಾರಪ್ಪ ಡ್ರೈವರ್ ಮಂದಿಗೆ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬೆಳಗ್ಗೆ ಕುಂತಿದ್ದೆ, ಅಷ್ಟೊತ್ತಿ ಲೋಡ್ ಬಂತು. ಎಲ್ಲಿ ಲೋಡ್ ಎಲ್ಲಿ ಅಂದರೆ ಧಾರವಾಡ ಹತ್ರ ಬೇಲೂರು ಇಂಡಸ್ಟ್ರಿ ಏರಿಯಾ ಡಸ್ಟ್ ತುಂಬಬೇಕಿತ್ತು. ಅಷ್ಟೊತ್ತಿ ಗಾಡಿ ಎತ್ಕೊಂಡು ಹೊಂಟಿವಿ. ಅಂಬಾರಿನ ಲೋಡ್ ಪಾಯಿಂಟ್ ತಂಬಂದ್ವಿ. ಎಲ್ಲಿನ ಲೋಡ್ ಲೇಟ್ ಅಂದ್ರೆ ಅದಕ್ಕೆ ಒಂದು ಚಹಾ ಕುಡ್ದು ಚಪ್ರಿ ಕುಡ್ದು ಒಂದು ಸ್ಟಿಂಗ್ ಕುಡ್ದಕ್ಕಂತ ನಾವು ನಿಂತೀವಿ ಲೋಡ್ ಮಾಡಕ್ಕೆ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಸ್ಟಿಂಗ್ ಕುಡ್ಕೊಂಬಂದು ಗಾಡಿ ಲೋಡ್ಗೆ ಹಾಕಿದ್ವಿ. ಅಷ್ಟೊತ್ತಿಗೆ ಗಾಡಿ ಲೋಡ್ ಮಾಡ್ತಾ ಇತ್ತು. ಗಾಡಿ ಫುಲ್ ಲೋಡ್ ಆಗಕ್ಕೆ ಸಾಯಂಕಾಲ ಆಯಿತು. ಅಷ್ಟೊತ್ತಿಗೆ ಕಾಟಕ್ಕೆ ಹಾಕಿ ಕಾಟ ಗೀಟ ಮಾಡಿಸ್ಕೊಂಡು ನಾವು ಹಗ್ಗ ಬಿಗಕ್ಕೆ ಚಾಲೂ ಮಾಡಿದ್ವಿ. ಹಗ್ಗ ಬಿಗಟ್ಟಿಗೆ ನೈಟ್ ಬೇರೆ ಫುಲ್ ಆಯಿತು.
ಆಯಿತು, ಆಮೇಲೆ?
ಇವಾಗ ಹಗ್ಗ ಬಿಗದು ಹೊಂಟಿವಿ ಊರ್ ಕಡೆ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡಂ.
ಹಗ್ಗ ಗಿಗ್ಗ ಬಿಕ್ಕೊಂಡು ರೆಡಿ ಆಗಿ ಕುಂತರಷ್ಟಕ್ಕೆ ಬಿಲ್ ಬಂತು. ಬಿಲ್ ತಗೊಂಡು ನೋಡಿದ್ರೆ ಹೈದ್ರಾಬಾದ್ ಹತ್ರ ಕೊರವಿ ಇತ್ತು ಅನ್ಲೋಡ್ ಪಾಯಿಂಟು. ಅಷ್ಟೊತ್ತಿಗೆ ಗಾಡಿ ಬೇರೆ ನಂಗೆ ಫುಲ್.